ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಅನೇಕ ಜನರು ಪರಸ್ಥಳಕ್ಕೆ ಹೋದಾಗ ಕುಡಿಯುವ ನೀರಿನ ಬದಲಾವಣೆಯಿಂದ ಗಂಟಲು ಕೆರೆತ, ಗಂಟಲು ನೋವು ಅನುಭವಿಸುತ್ತಿರುತ್ತಾರೆ. ಕೆಲವರು ತುಂಬ ತಣ್ಣಗಿರುವ ನೀರು, ಐಸ್ ಕ್ರೀಮು ಇಂತಹ ಅತಿ ಶೀತ ನೀರಿನ ಸೇವನೆಯಿಂದ ಅವರಿಗೆ ಗಂಟಲಿನ ಸೋಂಕು ಉಂಟಾಗುತ್ತದೆ. ಕೆಲವರಿಗೆ ಶೀತ ಜ್ವರ ಬಂದಾಗ ಗಂಟಲು ಸೋಂಕು ಉಂಟಾಗುತ್ತದೆ. ಅಲ್ಲದೆ ಕೆಲವೊಮ್ಮೆ ವೈರಲ್ ಸೋಂಕಿನಿಂದ ಹಾಗೂ ಟಾನ್ಸಿಲ್ಸ್ಗಳ ಬಾವು ಇವುಗಳಿಂದ ಗಂಟಲು ನೋವು ಬರುತ್ತದೆ. ಕೆಲವೊಮ್ಮೆ ನೀರಿನ ಕೊರತೆಯಿಂದ ಗಂಟಲು ಒಣಗುತ್ತದೆ ಹಾಗೂ ಹವಾಮಾನ ಬದಲಾವಣೆಯಿಂದಲೂ ಗಂಟಲು ನೋವು ಉಂಟಾಗುತ್ತದೆ. ಸಂಗೀತ ಹಾಡುವವರಿಗೆ ಮುಖ್ಯವಾಗಿ ಗಂಟಲು ಅಥವಾ ಕಂಠ ಚೆನ್ನಾಗಿ ಇರಬೇಕು. ಗಂಟಲು ಸೋಂಕಿನಿಂದ ಬಳಲುತ್ತಿದ್ದರೆ ಅವರಿಗೆ ಚೆನ್ನಾಗಿ ಹಾಡು ಹಾಡಲು ಕಷ್ಟವಾಗುತ್ತದೆ. ಈ ರೀತಿಯ ಗಂಟಲಿನ ಅನೇಕ ತೊಂದರೆಗಳು ಪರಿಹಾರವಾಗಲು ಪ್ರತಿನಿತ್ಯ ಈ ಸ್ತೋತ್ರವನ್ನು 3 ಬಾರಿ ಹೇಳಿಕೊಳ್ಳಬೇಕು. ಈಗ ಆ ಸ್ತೋತ್ರ ನೋಡೋಣ. ದ್ವಿದಳ ಪದ್ಮವು ಶೋಭಿಪುದು ಕಂಠದಲ್ಲಿ ಮುಖ್ಯ ಪ್ರಾಣ ತನ್ನಯ ಸುದತಿಯಿಂದೊಡಗೂಡಿ ಹಂಸೋಪಾಸನೆಯ ಮಾಳ್ಪ ಉದಕವನ್ನಾದಿಗಳಿಗವಕಾಶದನು ತಾನಾಗಿದ್ದು ದಾನಾಭಿದನು ಶಬ್ದವ ನುಡಿದು ನುಡಿಸುವ ಸರ್ವಜೀವರೊಳು. ಹರಿಕಥಾಮೃತ ಸಾರದ ಮಾತೃಕಾ ಸಂಧಿಯ 7ನೇ ನುಡಿ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಪಠಿಸುವುದರಿಂದ ಗಂಟಲಿನ ಯಾವುದೇ ತರಹದ ಸಮಸ್ಯೆಗಳು ಇದ್ದರೂ ಅವು ನಿವಾರಣೆಯಾಗುತ್ತವೆ.